ವಿದ್ಯಾರ್ಥಿಗೆ ಥಳಿತ, ಅತಿಥಿ ಶಿಕ್ಷಕಿ ಅಮಾನತು. ತಾಲೂಕಿನ ಗಲ ಗ್ರಾಮದ ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿ ಮೇಲೆ ಹಲ್ಲೆ ನಡೆಸಿದ ಆರೋಪದ ಮೇಲೆ ಅತಿಥಿ ಶಿಕ್ಷಕಿ ಹರ್ಷಿಯಾ ತಸ್ಕಿನ್ ಅನ್ನು ಅಮಾನತ್ ಮಾಡಿ ಬಿಇಒ ಎಸ್ ಮಲ್ಲಿಕಾರ್ಜುನ್ ಆದೇಶ ನೀಡಿದ್ದಾರೆ. ಮೂರನೇ ತರಗತಿ ವಿದ್ಯಾರ್ಥಿ ಹೋಂವರ್ಕ್ ಮಾಡಿಲ್ಲ ಎನ್ನುವ ಕಾರಣಕ್ಕೆ ಶಿಕ್ಷಕಿ ಹರ್ಷಿಯಾ ಶಾಲೆ ಕೋಣೆಯೊಂದರಲ್ಲಿ ಕೂಡಿ ಹಾಕಿ ದೈಹಿಕ ದಂಡನೆ ಮಾಡಿದ್ದರು. ಮಗುವಿನ ಮೈ ಮೇಲೆ ಬಾಸುಂಡೆ ಬಂದಿದ್ದವು. ಶಿಕ್ಷಕಿ ಹಲ್ಲೆ ಮಾಡುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಇದರಿಂದ ಪಾಲಕರು ಆಕ್ರೋಶಗೊಂಡು ಶಿಕ್ಷಕಿಯನ್ನು ತರಾಟೆ ತೆಗೆದುಕೊಂಡಿದ್ದರು. ವಿಷಯ ತಿಳಿದು ಬಿಇಒ ಎಸ್ ಮಲ್ಲಿಕಾರ್ಜುನ್ ಶಾಲೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅತಿಥಿ ಶಿಕ್ಷಕಿಯನ್ನು ಸೇವೆಯಿಂದ ತೆಗೆದುಹಾಕಿ ಆದೇಶ ಮಾಡಿದ್ದಾರೆ. ಪಿಎಸ್ಐ ವೈಶಾಲಿ ಝಲಕಿ ಶಾಲೆಗೆ ಭೇಟಿ ನೀಡಿ ಪರಿಶೀಲಿಸಿದ್ದು, ಪಾಲಕರು ಹಾಗೂ ಶಿಕ್ಷಕರ ಸಂಧಾನದ ಮೇರೆಗೆ ಪ್ರಕರಣ ಸುಖಾಂತ್ಯ ಕಂಡಿದೆ ಎಂದು ಬಿಇಒ ತಿಳಿಸಿದ್ದಾರೆ.